ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆಯನ್ನು ನೋಡೋದಾದರೆ ಎಷ್ಟು ಪ್ರಾಥಮಿಕ ನೋಡ್ಬೋದು. ಇಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ 40,000 ಹುದ್ದೆಗಳು ಖಾಲಿ ಇವೆ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 11,000 ಹುದ್ದೆಗಳು ಖಾಲಿ ಇವೆ. ಹಾಗಾಗಿ ಪ್ರಾಥಮಿಕ ಶಾಲೆಗಳಲ್ಲಿ PGT primary graduate teacher ಏನಾದರೂ ನೀವು ಅಪಾಯಿಂಟ್ ಈ ಸಲ ಪೋಸ್ಟನ್ನ ತುಂಬ ಕಾಲ್ ಮಾಡಿದರೆ ಆರಾಮಾಗಿ ಅಪಾಯಿಂಟ್ ಆಗ್ಬೋದು. ಏಕೆಂದರೆ ಪೋಸ್ಟ್ಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಈ ಸಲ ಕಾಲ್ ಮಾಡೋದು 100ಗೆ 200% ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ನ ಕಾಲ್ ಮಾಡ್ತಾರೆ. ಏಕೆಂದರೆ ಈ ಪೋಸ್ಟ್ಗಳನ್ನ ನೀವೇ ನೋಡಿದಾಗ ಗೊತ್ತಾಗುತ್ತೆ, ಎಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಪೋಸ್ಟ್ ಖಾಲಿ ಇರ್ತವೋ ಅದನ್ನೇ ಕಾಲ್ ಮಾಡಬೇಕಲ್ವ. ಹಾಗಾಗಿ ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೆ ಈ ಸತಿ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿಂದನೇ ಓದ್ಕೊಳ್ಳಿ. ಸೊ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ, ಜೆರಾಕ್ಸ್ ಸಿಗುತ್ತೆ. ಅನ್ಸೂಯ ಪರಗಿ ಪುಸ್ತಕ ಅವೈಲೇಬಲ್ ಇದೆ. ಆ್ಯಂಡ್ NCERT PDF ಕೂಡ, NCERT ಭಾಷಾಂತರ ಏನಿದ್ರೆ ಅದ್ರ PDF ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಿದ್ದೀನಿ. ಸೊ ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ, ಏನು ಎತ್ತ ಅಂತ ಹೇಳಿ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ 2025-26ನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಹಾಗೂ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಗೊತ್ತಿದೆ, ಇದು ಮೈನಾರಿಟಿ ಅಲ್ಲ ಮತ್ತು ಸೊ ಮುರಾರ್ಜಿನೂ ಅಲ್ಲ. ಮೈನಾರಿಟಿ ಮತ್ತು ಮುರಾರ್ಜಿ ಎರಡೂ ಕೂಡ ಅಲ್ಲ. ಹಾಗಾಗಿ ನೆನ್ಪಿಟ್ಕೊಳ್ಳಿ. ಮತ್ತು ಅಗೇನ್ ಕೇಳಿಬಿಡಿ, ಮೇಡಮ್ ಇದು ಮೈನಾರಿಟಿಯಲ್ಲಿ ಬರುತ್ತೆ ಅಥವಾ ಮುರಾರ್ಜಿನ ಅಂತ. ಸೊ ಇದು ಅಲ್ಲಿ ಮೆನ್ಷನ್ನೇ ಮಾಡಿದ್ದಾರೆ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಅಂತ ಹೇಳಿ. ಸೊ ಇಲ್ಲಿ ಅತಿಥಿ ಶಿಕ್ಷಕರನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಆದಷ್ಟು ಬೇಗ ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಸೊ ಯಾವಾಗ ಏನು ಎತ್ತ ಯಾವುದೆಲ್ಲ ಡಾಕ್ಯುಮೆಂಟ್ಸ್ನ ಕೊಡಬೇಕು, ಸೊ ಎಷ್ಟು ಪೋಸ್ಟ್ ಖಾಲಿ ಇದ್ದಾವೆ, ಸೊ ಅದೆಲ್ಲದನ್ನು ಕೂಡ ಹೇಳ್ತೀನಿ ನೋಡಿ. 35,000 ಸರ್ಕಾರದ ಪ್ರಾಥಮಿಕ ಶಾಲೆಗಳಿಗೆ 35,000. ಸೊ ಇನ್ನು ಪ್ರಾಥಮಿಕ ಶಾಲೆಗಳಿಗೆ 35,000 ಅತಿಥಿ ಶಿಕ್ಷಕರನ್ನು ಏನು ಮಾಡ್ತಿದ್ದಾರೆ, ನೇಮಕ ಮಾಡ್ಕೊಳ್ತಿದ್ದಾರೆ. ಒಂದು ನಿಮಿಷ. 35,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊತಿದ್ದಾರೆ. ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 10,000 ಅತಿಥಿ ಶಿಕ್ಷಕರನ್ನು ಒಳಗೊಂಡಂತೆ ಒಟ್ಟು ಟೋಟಲ್ ಏನು ಮಾಡ್ತಾ ಇದ್ದಾರೆ, 45,000. ಓಕೆನಾ, ಟೋಟಲ್ಲು 45,000 ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇರ ನೇಮಕಾತಿ ಮೂಲಕ ಶಿಕ್ಷಕರನ್ನು ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದು ಅವರು ಮೆನ್ಷನ್ ಮಾಡಿದ್ದಾರೆ, ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಎಂಬ ಷರತ್ತಿಗೊಳಪಟ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರವು ಮಂಜೂರಾತಿ ನೀಡಿ ಆದೇಶಿಸಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಶಿಕ್ಷಕರನ್ನು ಭರ್ತಿ ಮಾಡುವವರೆಗೂ ಅಥವಾ ಅಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಈಗ ಏನಾದರೂ ಟೀಚರ್ ಪೋಸ್ಟ್ ಕಾಲಾಗಿ ಅದ್ರ ಮಧ್ಯೆ ನೀವು ಜಾಬನ್ನು ಬಿಡಬೇಕು ಪರ್ಮನೆಂಟ್ ಟೀಚರ್ಸು ಅಂದರೆ ಅದಕ್ಕೂ ರೆಡಿಯಾಗಿರಬೇಕು. ಅಥವಾ ಇಲ್ಲಪ್ಪ ಅಂದರೆ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಅಂತ ಹೇಳಿದ್ದಾರೆ. ಓಕೆನಾ? ಅಂತ್ಯದವರೆಗೂ ಕೂಡ ನೀವು ವರ್ಕ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಮೇ ಬಿ ಈ ಫುಲ್ ಇಯರು ನೀವು ವರ್ಕ್ ಅತಿಥಿ ಶಿಕ್ಷಕರು ಯಾರು ಜಾಯ್ನ್ ಆಗ್ತೀರಾ ಅವರು ಈ ಫುಲ್ ಇಯರ್ ವರ್ಕ್ ಮಾಡೋದ್ರಲ್ಲಿ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಒಳ ಮೀಸಲಾತಿ ಮುಗ್ದು ಅದೆಲ್ಲ ಪ್ರೋಸೆಸ್ ಆಗೋಕ್ಕೆ 1 ಇಯರೇ, ಅಂದರೆ ಲೈಕ್ ಒಳ ಮೀಸಲಾತಿ ಮುಗಿದು ಕಾಲ್ಫಾರ್ಮ್ ಆಗಿ ಟೀಚರ್ ಪೋಸ್ಟನ್ನು ತುಂಬ್ಕೊಳ್ಳೋಕ್ಕೆ ಒಂದು ವರ್ಷ ಆಗುತ್ತೆ. ಹಾಗಾಗಿ ಒಂದು ವರ್ಷದವರೆಗೂ ಯಾವುದೇ ರೀತಿಯ ಯೋಚನೆ ಬೇಡ. ಓಕೆ, ಆರಾಮಾಗಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಅವರು ಹೇಳಿರೋ ಹಾಗೆ 35,000 ಅಂತ ಹೇಳಿದ್ದಾರೆ. ಎಷ್ಟು? 35. ಹಾಗೂ ಹೈಸ್ಕೂಲಲ್ಲಿ 10,000 ಇದೆ. ಹೈಸ್ಕೂಲಲ್ಲಿ ಎಷ್ಟಿದೆ? 10,000 ಇದೆ. ಸೊ ಇದನ್ನ ನೋಡಿ, ಇದನ್ನು ಲೆಕ್ಕ ಹಾಕಿ ಸೊ ಯಾವುದು ಟೀಚರ್ ಪೋಸ್ಟನ್ನು ಕಾಲ್ ಮಾಡ್ತಾರೆ ಅಂತ ಹೇಳಿ ನೀವು ಪರಿಗಣನೆಯನ್ನು ಮಾಡ್ಕೋಬೇಕು. 100ಗೆ 200% ಪ್ರಾಥಮಿಕ ಪ್ರೈಮರಿ ಗ್ರಾಜ್ಯುಯೇಟ್ ಟೀಚರ್ ಏನಿದೆನ ಈ ಸಲ ಅವ್ರಿಗೆ ಒಂದೊಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಓಕೆನಾ? ಪೋಸ್ಟ್ಗಳು ಖಾಲಿ ಇದೆ, ಎಷ್ಟು ಖಾಲಿ ಇದೆ ಅಂತ ಹೇಳಿ ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ. ಸೊ ಹಾಗಾಗಿ ಈ ಸತಿ ಪ್ರೈಮರಿ ಗ್ರಾಜ್ಯುಯೇಟ್ ಟೀಚರ್ ಏನಿದ್ದೀರಾ ಅವರಿಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಆರಾಮಾಗಿ ನೀವು ಅಪಾಯಿಂಟ್ ಆಗ್ಬೋದು, ಇವತ್ತಿಂದನೇ ಕೂತ್ಕೊಂಡು ಓದಿ. ಓಕೆನಾ? ಅಂದರೆ ಸಿಲೆಬಸ್ಸು ಸ್ವಲ್ಪ ಚೇಂಜ್ ಆಗ್ಬೋದು. ಓಕೆನಾ? ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಇನ್ನು 25-26ನೇ ಶೈಕ್ಷಣಿಕ ವರ್ಷದ ಏಕರೂಪದ ಮಾರ್ಗಸೂಚಿಯನ್ನು ನಿಗದಿಪಡಿ ದಿನಾಂಕ 29/5/2005ರಂದು, ದಿನಾಂಕ 29/5/2005ರಂದು ಶಾಲೆಗಳು ಪ್ರಾರಂಭವಾಗಲಿದ್ದು, ಅದರಂತೆ 2025-26ನೇ ಸಾಲಿನ ಪೂರ್ವ ನಿಗದಿಯಂತೆ ಸೊ ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಶಾಲೆ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಿ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಖಾಲಿ ಇರ್ತಕ್ಕಂತಹ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ಕೊತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಓಕೆನಾ? ಇನ್ನು 56,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು ಅಂತಿದ್ದಾರಂತೆ. 56,000 ಕಾಲ್ಫಾರ್ಮ್ ಮಾಡೋದು ಮಾತ್ರ 5,000, ನೇಮಕ ಮಾಡ್ಕೊಳ್ಳೋದು ಮಾತ್ರ 56,000. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, 56,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರ್ತಾರಂತೆ. ಸೊ ಇದಿಷ್ಟು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಎಷ್ಟೆಷ್ಟು ಪೋಸ್ಟನ್ನು ಕಾಲ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 40,000, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 11,000 ಪೋಸ್ಟನ್ನು ಕಾಲ್ ಮಾಡ್ತೀವಿ ಅಂತ ಹೇಳಿ ಮೆನ್ಷನನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅಪ್ಲಿಕೇಶನ್ ಹಾಕೋರು ಅಪ್ಲಿಕೇಶನ್ ಹಾಕಿ, ಎಲ್ಲಿ ಏನು ಎತ್ತ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ಏನು ಎತ್ತ ಅಂತ ಹೇಳಿ.
ಓಕೆನಾ? ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಅದೇ ರೀತಿ ಅನ್ಸೂಯ ಪರಿಗೆ ಪುಸ್ತಕ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಇನ್ನು ನೆಕ್ಸ್ಟು NCERT PDF ಕೂಡ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.